ಅಧ್ಯಕ್ಷೆ, ನೀವೆಲ್ಲ ಆಕೆಯನ್ನು ನೋಡಿ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತಹ ಕಾಲಘಟ್ಟದಲ್ಲಿ ನೀವೆಲ್ಲ ಇದ್ದೀರಿ. ಬಹಳ ಸಂತೋಷ ಆಗ್ತಾ ಇದೆ. ಈ ಶಾಲೆಗೆ ಬಂದು ಜ್ಯೋತಿ ಹಚ್ಚಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವಂತಹ ಸುಯೋಗ ನನ್ನ ಪಾಲಿಗೆ ಬಂದಿದೆ. ಇದಕ್ಕೆ ಕಾರಣ ಈ ಶಾಲೆಗೋಸ್ಕರ ಅಹರ್ನಿಶಿ ದುಡಿಯುತ್ತಾ ಬಹಳ ವರ್ಷಗಳಿಂದ ಈ ಶಾಲೆಯಲ್ಲಿ ಸಮಸ್ಥಿತಿಗೆ ತಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿದಂತಹ ನನ್ನ ಆತ್ಮೀಯರಾದ ಕಾಡಶೆಟ್ಟಿ ಸತೀಶ್ ಸರ್ ಅವರ ಪ್ರಯತ್ನದಿಂದ, ಎಲ್ಲ ಸಹಕಾರದಿಂದ ಅವರು ಈ ಊರಲ್ಲಿ ಇಂಥ ಒಂದು ಒಳ್ಳೆ ಸುಸಜ್ಜಿತವಾದ ಶಾಲೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಯಾವ ಪಟ್ಟಣ ಪ್ರದೇಶದಲ್ಲಿ ಇರತಕ್ಕಂತಹ ರೀತಿಯಲ್ಲಿ ಈ ಶಾಲೆ ಬೆಳೀತಾ ಇದೆ. ಇದಕ್ಕೆ ನಾವು ಎಲ್ಲ ಹೆಮ್ಮೆ ಪಡಬೇಕಾಗಿದೆ. ನೀವೆಲ್ಲ ಇದು ನಮ್ಮ ಶಾಲೆ, ನಮ್ಮ ಶಾಲೆ, ನಮ್ಮ ಶಾಲೆ ಅನ್ಬೇಕು. ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಬೇಕು. ಎಲ್ಲ 100ಕ್ಕೆ 100, 100ಕ್ಕೆ 100 ರ್ಯಾಂಕು, A+ ಹೀಗೆ ಹೋಗ್ಬೇಕು ನೀವೆಲ್ಲ ಮುಂದಕ್ಕೆ ಹೋಗಿ ಈ ಶಾಲೆಗೆ ಕೀರ್ತಿ ತರುವಂತೆ ವಿದ್ಯಾರ್ಥಿಗಳಾಗಿ ಬಹಳ ಎತ್ತರಕ್ಕೆ ಹೋಗುವಂತಹ ಶಕ್ತಿಯನ್ನ ತಾಯಿ ನಿಮಗೆಲ್ಲ ಕೊಡಬೇಕು. ಅದಕ್ಕೆ ಕಾರಣ ಇಲ್ಲಿನ ಶಿಕ್ಷಕರು, ಮುಖ್ಯೋಪಾಧ್ಯಾಯರಾದಂತಹ ಗಂಗಾಧರ್ ಸರ್ ಅವರು ಹಾಗೂ ಅವ್ರ ಜೊತೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಶಿಕ್ಷಕರು ವೃಂದದವರು ಹಾಗೂ ಈ ಊರಿನ ಗ್ರಾಮಸ್ಥರು, ಅಣ್ಣತಮ್ಮಂದಿರು ಎಲ್ಲರೂ ಕೂಡ ಇದಕ್ಕೆ ಜೊತೆ ಕೈ ಜೋಡಿಸಿದ್ದಾರೆ. ಇಂತಹ ಒಂದು ಶಾಲೆ ಇರೋದೇ ಗ್ರಾಮಾಂತರ ಪ್ರದೇಶದಲ್ಲಿ ಅಪರೂಪದಲ್ಲಿ ಅಪರೂಪ, ಎಲ್ಲೂ ಇಲ್ಲ. ಆ ವಿಚಾರದಲ್ಲಿ ಭಾಗ್ಯಶಾಲಿಗಳು. ಯಾವ ಕಾನ್ವೆಂಟ್ಗೂ ಕೂಡ ಕಡಿಮೆ ಇಲ್ಲದೆ, ಯಾವುದೇ ಇಂಗ್ಲಿಷ್ ಶಾಲೆಗೂ ಕೂಡ ಕಡಿಮೆ ಇಲ್ಲದೆ ಇಲ್ಲಿ ವಿದ್ಯಾಭ್ಯಾಸವನ್ನು ನೀವು ಮಾಡ್ತಾ ಇದ್ದೀರಾ. ಈ ಸಂತೋಷ ಆಗ್ತಾ ಇದೆ ನೋಡೋದಕ್ಕೆ, ನಮಗೆಲ್ಲ ಬಹಳ ಖುಷಿ ಆಗ್ತಾ ಇದೆ. ಚಿಗುರು, ಅದ್ರ ಹೆಸರೇ, ಕಾರ್ಯಕ್ರಮದ ಹೆಸರು ಚಿಗುರು ಅಂತ. ಚಿಗುರು ಅಂದ್ರೆ ಏನು? ಚಿಗುರು, ಸಣ್ಣ ಸಣ್ಣ ಚಿಗುರು ಎಲೆ ನೋಡಿದ್ರಲ್ಲ, ಗಿಡದಲ್ಲಿ ಹೂಗಳು ಅರಳೋದಕ್ಕಿಂತ ಮುಂಚೆ ಹೇಗೆ ಆ ಚಿಗುರು ನಿಮಗೆ ಕಾಣಿಸ್ಕೊಳ್ತದೆ. ಪುಷ್ಪ ಅರಳೋದಕ್ಕಿಂತ ಮುಂಚೆ ಅದರ ಪಕ್ಕದಲ್ಲೇ ಚಿಗುರು ಇರುತ್ತೆ. ಆ ಚಿಗುರುಗಳು ನೀವೆಲ್ಲ, ನೀವೆಲ್ಲ ಚಿಗುರುಗಳು. ಈ ಚಿಗುರು ದೊಡ್ಡದಾಗಿ, ಎಲೆಯಾಗಿ, ಹಣ್ಣಾಗಿ, ಹೂವಾಗಿ ಇದೆಲ್ಲ ಆಗ್ಬೇಕಲ್ಲ ಇನ್ನು ಮುಂದೆ. ಅದೆಲ್ಲ ಆಗೋದಕ್ಕೆ ಇದು ಪ್ರಥಮವಾದಂತಹ ಹಂತ ಇದೆ. ಈ ಹಂತಕ್ಕೆ ಸರ್ಕಾರ ಕೊಟ್ಟಿರುವ ಶೀರ್ಷಿಕೆ ಚಿಗುರು. ಇದಕ್ಕಿಂತ ಉತ್ತಮ ಶೀರ್ಷಿಕೆ ಯಾವುದು? ಅದರಿಂದ ಈ ಮಕ್ಕಳು ನೀವೆಲ್ಲ ಮೊದಲು ತಂದೆ ತಾಯಿಗಳಿಗೆ ನೀವು ಭಕ್ತಿಯಿಂದ ನಡ್ಕೋಬೇಕು. ತಂದೆ ತಾಯಿಗಳನ್ನು ಗೌರವಿಸಬೇಕು. ತಾಯಿ ಬಹಳ ಮುಖ್ಯ. ತಾಯಿಯೇ ಮೊದಲ ಗುರು, ತಾಯಿಯೇ ಮೊದಲ ಗುರು. ನಾವೆಲ್ಲ ಹರಿಕಥೆ ಮಾಡುವಾಗ ಏನಂತೀವಿ? ಲಕ್ಷ್ಮೀ ರಮಣ ಗೋವಿಂದ ಅಂತೀವಿ. ಹರ ಪಾರ್ವತಿ ಪತೇ ಅಂತೀವಿ. ಮೊದಲು ಲಕ್ಷ್ಮೀ ರಮಣ ಅನ್ನುವಾಗ ಮೊದಲು ಬರೋಳು ಯಾರು? ಲಕ್ಷ್ಮಿ, ಅವಳ ತಾಯಿ. ಪಾರ್ವತಿ ಪತೆ ಅಂತೀವಿ. ಪಾರ್ವತಿ ಮೊದಲು, ಪತೆ.
ಆಮೇಲೆ ಮೊದಲು ತಾಯಿ, ಪಾರ್ವತಿ ಪದೇ ಅಂದೆ ಅಲ್ವಾ? ಆ? ಅಲ್ಲಿ ಬಿಟ್ಟು ರಮಣಲಕ್ಷ್ಮಿ ಗೋವಿಂದ ಅಂತ ಯಾರಾದ್ರು ಅನ್ನಲ್ಲ. ಪತಿಯ ಪಾರ್ವತಿ ಅಂತಾರ? ಅನ್ನಲ್ಲ. ಯಾಕೆಂದ್ರೆ ತಾಯಿ, ತಾಯಿ. ಯಾರು ತಾಯಿಗೆ ನೀವೆಲ್ಲ ವಿಧೇಯತೆಯಿಂದ, ಭಕ್ತಿಯಿಂದ ಶಾಲೆಗೆ ಬರುವಾಗ ಬೆಳಗ್ಗೆ ಎದ್ದು ಸ್ನಾನ ಮಾಡಿ, ದೇವರ ಪೂಜೆ ಮಾಡಿ, ಬರುವಾಗ ತಾಯಿಯ ಪಾದಕ್ಕೆ ನಮಸ್ಕಾರ ಮಾಡಬೇಕು, ತಂದೆ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಇಲ್ಲಿ ಒಂದು ಗುರು ಹಿರಿಯರಿದ್ದಾರೆ. ಇಲ್ಲಿ ಗುರುಗಳು, ಪಾಠ ಹೇಳ್ಕೊಡ್ತಕ್ಕಂತಹ ಗುರುಗಳು, ನಿಮಗೆಲ್ಲ ವಿದ್ಯೆ ಕಲಿಸೋರು. ಅವರಿಗೆ ನೀವು ಭಕ್ತಿಯಿಂದ ನಮಿಸಿ, ಶ್ರದ್ಧಾ ಭಕ್ತಿಯನ್ನು ತೋರಿಸ್ಕೊಂಡು ನೀವು ಮುಂದುವರಿಬೇಕು ಪಾಠ ಪ್ರವಚನಗಳಲ್ಲಿ. ಯಾವ ತಾಯಿಯಿಂದ ಭಕ್ತಿಯಿಂದ ಪೂಜೆ ಮಾಡ್ತಾರೋ, ಅಮ್ಮ ಅನ್ನುವಾಗ ಅಕಾರ ಉಕಾರ ಮಕಾರ ಸೇರಿ ಅಮ್ಮ ಆಗಿರೋದು. ಆ ಅಮ್ಮ, ಅಕಾರ ಆ ಅಮ್ಮನೇ ಹೇಳ್ಕೊಂಡು ಅಪ್ಪ ಯಾರು ಅಂತ. ಇಂಥ ಅಪ್ಪ ಅಂತ ಹೇಳಿದಾಗಲೇ ನೀವು ಅಪ್ಪನ ಅಪ್ಪ ಅನ್ನೋದು. ಮೊದಲು ಕಲಿಯೋದು ಅಮ್ಮ, ಆಮೇಲೆ ಅಪ್ಪ. ಅಮ್ಮನಿಗಿಂತ ದೊಡ್ಡವರು ಜಗತ್ತಲ್ಲಿ ಯಾರಿದ್ದಾರೆ? ಯಾರು ಇಲ್ಲ, ಯಾರು ಇಲ್ಲ. ಆಮೇಲೆ ತಂದೆ, ಆಮೇಲೆ ಗುರು. ನಗುರು ಅಂತ ಸಂಸ್ಕೃತದಲ್ಲಿ ಅದಕ್ಕೆ ಹೆಸರು. ಗುರುವಿಗಿಂತ ಮಿಗಿಲಾದ.